ಹಿಂದಣ ಕೆರೆ ಮುಂದಣ ಬಲೆ, ಹದುಳ ಇನ್ನೆಲ್ಲಿಯದು ಹೇಳ, ನೀನಿಕ್ಕಿದ ಮಾಯೆ ಕೊಲುತಿಪ್ಪುದು ಕಾಯಯ್ಯ ಕಾಯಯ್ಯ ಚನ್ನಮಲ್ಲಿಕಾರ್ಜುನ. ಸಾಧನೆಯ ಹಾದಿಯಲ್ಲಿ ಹೋಗುವವರಿಗೆ ಕ್ಷಣ ಕ್ಷಣವೂ ಸವಾಲುಗಳು. ದಾರಿ ಕಾಣದೆ ದಿಕ್ಕು ಕೆಡುವಂತಹ ಮಾನಸಿಕ ಸ್ಥೈರ್ಯವನ್ನು ಸಂಪೂರ್ಣವಾಗಿ ಅಲುಗಾಡಿಸುವಂತಹ ಒಂದು ವಿಶಿಷ್ಟವಾಗಿರುವಂತಹ ಒತ್ತಡಗಳು ಮೇಲಿಂದ ಮೇಲೆ ತೆರೆಯಂತೆ ಅಪ್ಪಳಿಸುವಂತಹ ನೆಲೆಗಟ್ಟಿನಲ್ಲಿ ಅಕ್ಕ ಈ ವಚನವನ್ನು ಹೇಳ್ತಾಳೆ. ನೀನಿಕ್ಕಿದ ಮಾಯೆ ಕೊಲುತಿಪ್ಪುದು. ಏನು ಮಾಯೆ, ಯಾವ ರೀತಿಯಾದಂಥ ತೊಂದರೆ, ಅದಕ್ಕೆ ಉದಾಹರಣೆ ಕೊಡ್ತಾಳೆ ಅಕ್ಕ. ಹಿಂದಣ ಹಳ್ಳ ಮುಂದಣ ತೊರೆ. ಮುಂದೆ ವೇಗವಾಗಿ ಹರಿಯುವಂತಹ ನೀರಿನ ಪ್ರವಾಹ ಇದೆ, ದಾಟಿ ಹೋಗಲಿಕ್ಕೆ ಕಷ್ಟ, ಕೊಚ್ಚಿ ಹೋಗುವುದು ಅನಿವಾರ್ಯ. ಹಿಂದೆ ನೆಗೆಯುವುದಾದರೆ ಹಿಂದೆ ಆಳವಾಗಿರ್ತಕ್ಕಂಥ ಹಳ್ಳ ಇದೆ. ಈ ಹಳ್ಳವನ್ನ ದಾಟೋದು, ಹಳ್ಳವನ್ನ ನೆಗೆಯೋದು ಕಷ್ಟ, ಆದರೆ ಮುಂದಿನ ತೊರೆಯನ್ನ ಈಜೋದು ಕಷ್ಟ. ಹಿಂದಣ ಹಳ್ಳ ಮುಂದಣ ತೊರೆ, ಇದನ್ನ ದಾಟುವ ಪರಿಯಂತೂ ಹೇಳ. ಹೇಗಿದನ್ನು ದಾಟೋದು? ಇದನ್ನ ದಾಟಿ ಹೋಗುವಂಥ ವಿಧಾನ ಏನು? ಸಲ್ಲುವ ಪರಿ ಏನು? ಈ ದಾಟಿ ಆ ಕಡೆ ಬಂದು ಸಲ್ಲಬೇಕಲ್ಲ ನಿನಗೆ, ಸಲ್ಲುವ ಪರಿಯಂತು. ಹಿಂದಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹಿಂದೆ ಹಳ್ಳ, ಮುಂದೆ ಹೋಗಲೇಬೇಕು. ಆದರೆ ಅಗಾಧವಾಗಿ ವೇಗವಾಗಿ ಹರಿಯುವಂತಹ ನೀರಿನ ಪ್ರವಾಹ, ತೊರೆ ಹರಿತಾ ಇದೆ. ಸಲ್ಲುವ ಪರಿಯಂತು ಹೇಗೆ ಅದನ್ನು ನಾನು ದಾಟಿ ನಿನ್ನ ಬಳಿ ಬರೋದು ಹೇಗೆ? ಅಷ್ಟೇ ಅಲ್ಲ, ಇನ್ನೊಂದು ಹೇಳ್ತಾಳೆ, ಹಿಂದಣ ಕೆರೆ ಮುಂದಣ ಬಲೆ. ಮುಂದೆ ಪ್ರಾಣಿಗಳನ್ನ ಹಿಡಿಯಲಿಕ್ಕೆ ಹಾಕಿದಂತಹ ಬಲೆ ಇದೆ, ಮುಂದಕ್ಕೆ ಹೋದರೆ ಬಲೆಗೆ ಬಿದ್ದು ನಾನು ಬಂಧನಕ್ಕೆ ಒಳಗಾಗ್ತೇನೆ. ಆದರೆ ಹಿಂದೆ ಸರಿದು ಹೋಗಬಹುದೇ ಅಂತ ಹೇಳಿದ್ರೆ ಹಿಂದೆ ನೀರು ತುಂಬಿದಂಥ ಕೆರೆ ಇದೆ. ಒಳ್ಳೇದು ಯಾವುದು? ನೀರಿಗೆ ಬಿದ್ದು ಪ್ರಾಣ ಕಳ್ಕೊಳ್ಳೋದು ಒಳ್ಳೇದು, ಅಥವಾ ಬಲೆಗೆ ಬಿದ್ದು ಬಂಧನಕ್ಕೀಡಾಗೋದು ಒಳ್ಳೇದು? ಹದುಳವಿನ್ನಾವುದು ಹೇಳ. ನೀನು ಎರಡು ಆಪ್ಷನ್ ಕೊಡ್ತಾ ಇದ್ದೀಯ, ಇಲ್ಲ ಹಿಂದೆ ಹೋಗು, ಇಲ್ಲ ಮುಂದೆ ಬಾ. ಹಿಂದೆ ಹೋದ್ರೆ ಹಳ್ಳಕ್ಕೆ ಬೀಳಬೇಕು, ಮುಂದೆ ಬಂದ್ರೆ ಪ್ರವಾಹದಲ್ಲಿ ಕೊಚ್ಚಿ ಹೋಗಬೇಕು. ಇಲ್ಲ ಹಿಂದೆ ಹೋದರೆ ಕೆರೆಯಲ್ಲಿ ಬೀಳಬೇಕು, ಮುಂದೆ ಬಂದ್ರೆ ಬಲೆಯಲ್ಲಿ ಬಂಧನಕ್ಕೊಳಗಾಗಬೇಕು. ಎಂತಹ ಧರ್ಮ ಸಂಕಟಕ್ಕೆ ನನ್ನನ್ನು ಈಡು ಮಾಡಿದ್ದೀಯ ಚನ್ನಮಲ್ಲಿಕಾರ್ಜುನ. ನೀನಿಕ್ಕಿದ ಮಾಯೆಯನ್ನ ಹೇಗೆ ಗೆಲ್ಲೋದು?
ಮುಂದೆ ಹೋಗುವ ತವಕ, ಹಿಂದೆ ಹೋಗಲಾರದಂತಹ ಅನಿವಾರ್ಯತೆ. ಆದರೆ ಈ ಎಲ್ಲದರ ಮಧ್ಯದಲ್ಲಿ ಇದು ನೀನು ಇಟ್ಟ ಮಾಯೆ ಅಂತ ಅನ್ನೋದಿದೆಯಲ್ಲ, ಇದು ನನಗೆ ಗೊತ್ತಾಗಿದೆ. ಇದು ನೀನು ಸೃಷ್ಟಿ ಮಾಡಿದಂತಹ ಆಟ. ನೀನಿಕ್ಕಿದ ಮಾಯೆಯನ್ನು ಆರೂ ಗೆಲ್ಲಲಾರರು ಅಂತ ಹೇಳಿ ನಾನು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೇನೆ. ನೀನಿಕ್ಕಿದ ಮಾಯೆ ಕೊಲುತಿಪ್ಪುದು, ಇದಕ್ಕೆ ಒಂದೇ ದಿಕ್ಕು, ಯಾವುದು ಅಂತ ಹೇಳಿದ್ರೆ ನೀನೇ ದಿಕ್ಕು. ಕಾಯಯ್ಯ ಕಾಯಯ್ಯ ಚನ್ನಮಲ್ಲಿಕಾರ್ಜುನ, ಕಾಯುವವ ನೀನು. ನೀನು ಕಾಯ್ದು ನನ್ನನ್ನ ಪಾರುಗಾಣಿಸಬೇಕು ಅಂತ ಅನ್ನುವಂಥದ್ದು ಯಾವುದರಿಂದ? ನೀನಿಕ್ಕಿದ ಮಾಯೆಯಿಂದ. ನೀನಿಕ್ಕಿದ ಮಾಯೆಯನ್ನ ಗೆಲ್ಲಲಿಕ್ಕೆ ಇನ್ನೊಬ್ಬರಿಂದ ಸಾಧ್ಯ ಇಲ್ಲ ಅಂತ ಹೇಳಿ ತೀರ್ಮಾನ ಆಗ್ಬಿಟ್ಟಿದೆ. ಇದನ್ನೇ ಗೀತೆಯಲ್ಲಿ ಮಮ ಮಾಯಾ ದುರತ್ಯಯ ಅಂತ ಹೇಳಿ ಭಗವಂತ ತನ್ನ ಮಾತನ್ನು ಹೇಳಿಬಿಟ್ಟಿದ್ದಾನೆ. ತಾನ್ ತನ್ನ ಮಾಯೆ, ನಾನು ಇಟ್ಟ ಮಾಯೆಯನ್ನ ದಾಟ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ. ಹೌದು, ನಾನು ಹಠಮಾರಿಯಲ್ಲ, ನಾನು ತೀರ್ಮಾನ ಮಾಡಿಬಿಟ್ಟಿದ್ದೇನೆ, ನೀನಿಕ್ಕಿದ ಮಾಯೆಯ ನಾರೂ ಗೆಲ್ಲಲಾರರು ಅಂತ. ಹಾಗಾದ್ರೆ ಗೆಲ್ಲಲಾರದ ಮಾಯೆ ನನ್ನನ್ನು ಕೊಲ್ತಾ ಇದೆಯಲ್ಲ, ಇದರಿಂದ ಹೇಗೆ ನಾನು ಪಾರಗಾಣುವುದು? ಕಾಯಯ್ಯ ಕಾಯಯ್ಯ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಭಗವಂತನನ್ನ ಸಂಪೂರ್ಣವಾಗಿ ಅನನ್ಯ ಶರಣಾಗತಿಯಿಂದ ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವಂತಹ ವಚನ ಇದು. ಕೊಲ್ಲು ಕಾಯಿ ನಿನ್ನ ಧರ್ಮ, ಎಲ್ಲವೂ ನಿನ್ನ ಕೈಯಲ್ಲಿರ್ತಕ್ಕಂಥದ್ದು, ನಿನ್ನ ಮಾಯೆಯನ್ನು ನಾನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ವಿಶಿಷ್ಟವಾಗಿರುವಂಥ ಅನುಭೂತಿಯಲ್ಲಿ ಆ ಭಗವಂತನ ಸರ್ವೋತ್ತಮತ್ವವನ್ನು ಮತ್ತು ಸರ್ವಕರ್ತೃತ್ವವನ್ನು ಮತ್ತು ಸಂಪೂರ್ಣವಾಗಿರ್ತಕ್ಕಂಥ ಸರ್ವಶಕ್ತಿತ್ವವನ್ನು ಒಪ್ಪಿಕೊಂಡು ನಾನು ನಿನ್ನ ಅಧೀನ, ಎನ್ನನ್ನು ಕಾಯಯ್ಯ ಕಾಯಯ್ಯ ಚನ್ನಮಲ್ಲಿಕಾರ್ಜುನ ಅಂತನ್ನುವಂಥ ರೀತಿಯಲ್ಲಿ ವಚನ ಅಕ್ಕ ಹೇಳ್ತಕ್ಕಂಥದ್ದು.